ಸಿಗ್ತಾ ಇದೆ. ನಾವು ನುಡಿದಂತೆ ನಡೆದಿದ್ದೀವಿ. ಬಿಜೆಪಿ ಅವರು ನಡೆದಿದ್ದಾರ? ನರೇಂದ್ರ ಮೋದಿ ಅವರು ನಡೆದಿದ್ದಾರ? ನಡೆದಿಲ್ಲ. ಇವತ್ತು ಯಾರು ನುಡಿದಂತೆ ನಡೆದಿದ್ದಾರೆ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದಾರೆ, ಅವ್ರಿಗೆ ಆಶೀರ್ವಾದ ಮಾಡ್ಬೇಕಲ್ವಾ? ಅವ್ರಿಗೆ ಆಶೀರ್ವಾದ ಮಾಡ್ಬೇಕಲ್ವಾ? ಮಾತು ಕೊಟ್ಟಂತೆ ನಡ್ಕೊಂಡಿದ್ದವ್ರಿಗೆ ಮಣೆ ಹಾಕ್ತೀರಾ? ಓಟ್ ಹಾಕ್ತೀರಾ? ಇಲ್ಲ, ಹಾಕ್ಬಾರ್ದು. ಅದಕ್ಕೋಸ್ಕರ ಈ ಮೈತ್ರಿ ಅಭ್ಯರ್ಥಿ ಇದ್ದಾರಲ್ಲ, ಯಾರವರು? ಮಲ್ಲೇಶ್ ಬಾಬು, 2 ಸಾರಿ ನಾರಾಯಣ ಸ್ವಾಮಿ ಮೇಲೆ ಸೋತಿರೋರು. ನೀವು ಸೋಲ್ಸಿ ಮನೆ ಕಳಿಸಿದ್ರೆ ಮೈತ್ರಿ ಅಭ್ಯರ್ಥಿ ಮಾಡಿದ್ದಾರೆ ಈಗ ಅವ್ರನ್ನ. ಆ ಮೈತ್ರಿ ಅಭ್ಯರ್ಥಿಯನ್ನ ಮತ್ತೆ ನೀವು ಸೋಲ್ಸ್ಬೇಕ ಬೇಡ? Pradyumna B graduate, sorry Gautam ನಮ್ಮ ಅಭ್ಯರ್ಥಿ ಗೌತಮ್ ಬಿ ಗ್ರಾಜುಯೇಟ್. ಅವ್ರ ತಂದೆನೂ ಕೂಡ ಬೆಂಗಳೂರಿನ ಮೇಯರ್ ಆಗಿದ್ದವರು. ಅವ್ರ ಮಗ ಗೌತಮ್, ಅವರನ್ನ ನಮ್ಮ ಅಭ್ಯರ್ಥಿಯನ್ನಾಗಿ ಮಾಡಿದ್ದೀವಿ. ನೀವೆಲ್ಲರೂ ಕೂಡ ಅವರ 26ನೇ ತಾರೀಕು ವೋಟ್ ಹಾಕಿ. ಅವ್ರ ಕ್ರಮ ಸಂಖ್ಯೆ ನಂಬರ್ 1, ನಂಬರ್ 1, ಕ್ರಮ ಸಂಖ್ಯೆ ನಂಬರ್ 1, ನಮ್ಮ ಚಿಹ್ನೆ ಹಸ್ತ. 26ನೇ ತಾರೀಕು ಕೊಡಬೇಕು. ಕಳೆದ ಬಾರಿ 27 ಜನ ಬಿಜೆಪಿ ಎಂಪಿಗಳಿದ್ರು. 25 + 1 2 ಸೇರ್ಕೊಂಡು ಸುಮಲತಾ ಮತ್ತೆ JDS ನವರು ಕೂಡ ಸೇರ್ಕೊಂಡಿದ್ದಾರೆ. ಈಗ 27 ಜನ ಆದ್ರು. ಯಾವತ್ತಾರು ಬಾಯಿ ಬಿಟ್ಟಿದಾರ? ಯಾವತ್ತಾರು ಬಾಯಿ ಬಿಟ್ಟಿದಾರ? ಕರ್ನಾಟಕಕ್ಕೆ ಅನ್ಯಾಯ ಆಯ್ತು, ಕನ್ನಡಿಗರಿಗೆ ಅನ್ಯಾಯ ಆಯ್ತು ಅಂತ ಹೇಳಿ ಯಾವತ್ತಾರು ಪ್ರಸ್ತಾಪ ಮಾಡಿದಾರ? ಇವರೆಲ್ಲರೂ ಕೂಡ ನರೇಂದ್ರ ಮೋದಿ ಎದುರುಗಡೆ ನಿಂತ್ಕೊಂಡು ಮಾತಾಡಲಿಕ್ಕೆ ಧೈರ್ಯ ಇಲ್ಲ. ಗಡಗಡ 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 ಅಂತ ನಡುಕ್ತಾರೆ. ಅಂಥವ್ರನ್ನೆಲ್ಲ ಲೋಕಸಭೆ ಕಳಿಸಿದ್ರೆ ಪ್ರಯೋಜನ ಏನಾಗ್ತದೆ? ಅದಕ್ಕೋಸ್ಕರ ಕಾಂಗ್ರೆಸ್ನ ಅಭ್ಯರ್ಥಿ ಗೌತಮ್ ಅವರನ್ನ ಈ ಸಾರಿ ಆಶೀರ್ವಾದ ಮಾಡಿ ಲೋಕಸಭೆಗೆ ಕಳಿಸಬೇಕು. ನಿಮ್ಮ ಪರವಾಗಿ ಧ್ವನಿ ಎತ್ತಕ್ಕಂಥ, ನಿಮ್ಮ ಪ್ರತಿನಿಧಿ ಆಗ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥ ಗೌತಮ್ ಅವರನ್ನ ಗೆಲ್ಲಿಸ್ಕೊಡ್ಬೇಕು. ಗೌತಮ್ ಗೆದ್ರೆ ನಾರಾಯಣ ಸ್ವಾಮಿಗೂ ಕೂಡ ಶಕ್ತಿ ಬರ್ತದೆ.
ನಾರಾಯಣ ಸ್ವಾಮಿಗೂ ಕೂಡ ಶಕ್ತಿ ಬರ್ತದೆ. ಸೊ ಅದರಿಂದ ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ, ಬಿಸಿಲಿರೋದ್ರಿಂದ ಮತ್ತು ಶಿಡ್ಲಘಟ್ಟಕ್ಕೆ ಬೇರೆ ಹೋಗ್ಬೇಕಾಗಿದೆ ನಾನು. ಅದಕ್ಕೋಸ್ಕರ 26ನೇ ತಾರೀಕು ಮರಿಬೇಡಿ. ನಾನು ನಿಮ್ಮನ್ನೆಲ್ಲ ಭೇಟಿ ಮಾಡಿ ಮನವಿ ಮಾಡ್ತಾ ಇರ್ತಕ್ಕಂಥದ್ದು, ಕಾಂಗ್ರೆಸ್ಗೆ ಈ ಸಾರಿ ಗೆಲ್ಲಿಸಿ. ಯಾರು ಕೆಲಸ ಮಾಡಿದಾರೆ ಅವ್ರಿಗೆ ಕೂಲಿ ಕೊಡಿ, ಕೆಲಸ ಮಾಡಿರೋರ್ಗೆ ಕೂಲಿ ಕೊಡಬೇಕಲ್ವಾ? ಎಲ್ರಿಗೂ ಕುಡಿಯೋ ನೀರು ಸಿಗ್ತಾ ಇದೆಯಾ? ಯರಗೋಳ್ ಯರಗೋಳ್ ಯಾರು ಮಾಡ್ಕೊಟ್ಟರು ಅದನ್ನ? ನಾರಾಯಣ ಸ್ವಾಮಿ ನಾನು, ನಾರಾಯಣ ಸ್ವಾಮಿ ನಾನು. ಅದನ್ನೆಲ್ಲ ಜ್ಞಾಪಕ ಮಾಡ್ಕೋಬೇಕಲ್ವಾ? ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ಟ್ಯಾಕ್ಸ್ ಕಟ್ಟ ಬೆಂಗಳೂರು ಸಿಟಿನಲ್ಲಿ ಟ್ಯಾಂಕರ್ ಸಿಟಿ ಆಗ್ಬಿಟ್ಟದೆ ಅಂತ ಹೇಳ್ತಾರೆ. ನಾನು ಕೇಳ್ತೀನಿ, ನರೇಂದ್ರ ಮೋದಿ ಅವರೇ, ಯೋಜನೆ ಏನದು? ದೇಶಿ ಬೇಲೆ ಇಲ್ಲ ಅಲ್ಲ, ನಾವು ಎಲೆಕ್ಷನ್ ಮೇಕೆದಾಟು, ಮೇಕೆದಾಟು, ಮೇಕೆದಾಟಿಗೆ ಇವತ್ತವರೆಗೆ ಪರ್ಮಿಷನ್ ಕೊಡ್ಲಿಲ್ಲ. ದೇವೇಗೌಡ್ರೆ, ನರೇಂದ್ರ ಮೋದಿ ಜೊತೆ ಇಷ್ಟೊಂದು ಚೆನ್ನಾಗಿದ್ದೀರಲ್ಲ, ನೀವೇ ಹೇಳಿದಿರಿ ನನಗೂ ನರೇಂದ್ರ ಮೋದಿ ಅವಿನಾಭಾವ ಸಂಬಂಧ, ಅವಿನಾಭಾವ ಸಂಬಂಧ. ಕೊಡಿಸಿ, ಪರ್ಮಿಷನ್ ಕೊಡಿಸಿ. ಬೆಂಗಳೂರು ನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಆ ಪ್ರಾಜೆಕ್ಟ್ ಅನ್ನ ತಯಾರು ಮಾಡಿ ಕಾಂಗ್ರೆಸ್ ಪಕ್ಷ ಪಾದಯಾತ್ರೆಯನ್ನು ಮಾಡ್ತು, ಪಾದಯಾತ್ರೆಯನ್ನು ಮಾಡಿದ್ದೀವಿ. ನಿಮಗೆ ಬೆಂಗಳೂರಿನವ್ರ ಬಗ್ಗೆ, ಬೆಂಗಳೂರು ಜನರ ಬಗ್ಗೆ ಕಳಕಳಿ ಇದ್ರೆ ದೇವೇಗೌಡ್ರೆ, ಆ ಪರ್ಮಿಷನ್ ಕೂಡಲೇ ಕೊಡಿಸಿ. ನರೇಂದ್ರ ಮೋದಿ ಅವರೇ, ಪರ್ಮಿಷನ್ ಅನ್ನ ಕೊಡಿ. ನೀವು ಇವತ್ತು ಪರ್ಮಿಷನ್ ಕೊಟ್ರೆ ನಾಳೆನೇ ಮೇಕೆದಾಟನ್ನು ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥದ್ದು. ಆಮೇಲೆ ಕೆಜಿಎಫ್ ನಲ್ಲಿ BEML ಮುಚ್ತಾ ಇದ್ದಾರೆ, ಕೇಂದ್ರ ಸರ್ಕಾರ ಮುಚ್ತಾ ಇದ್ದಾರೆ. ಅದಕ್ಕೋಸ್ಕರ 1,000 ಎಕರೆ ಪ್ರದೇಶದಲ್ಲಿ, 1,000 ಎಕರೆ ಪ್ರದೇಶದಲ್ಲಿ ಕೈಗಾರಿಕಾ ಪ್ರದೇಶ ಮತ್ತು ಟೌನ್ಶಿಪ್ ಅದನ್ನು ಕೂಡ ಮಾಡಿಕೊಡ್ತಕ್ಕಂಥ ಇದನ್ನ ಈಗಾಗಲೇ ಕ್ಯಾಬಿನೆಟ್ ನಲ್ಲಿ ತೀರ್ಮಾನವನ್ನು ಮಾಡಿದ್ದೇವೆ.
ಅದರಿಂದ ಕೈಗಾರಿಕೆ ಬಂದ್ರೆ ಉದ್ಯೋಗ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾರ್ಯಾರು ಉದ್ಯೋಗ ಕಳ್ಕೊಂಡಿದ್ರು ಅವರೆಲ್ಲ ಜನರಿಗೆ ಉದ್ಯೋಗ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಇವತ್ತು ರಿಂಗ್ ರೋಡ್ ಸುರೇಶ್ ಬೈಕ್ ಸುರೇಶ್ 250 ಕೋಟಿ ರೂಪಾಯಿಗಳನ್ನ ಮಂಜೂರು ಮಾಡಿದ್ದಾರೆ. 350 ಕೋಟಿ, 350 ಕೋಟಿ. ಅದಕ್ಕೋಸ್ಕರ ಕಾಂಗ್ರೆಸ್ ಬಡವರ ಪರವಾಗಿದೆ.